ನಾನು ನಡೆಯುವುದನ್ನು ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಎನ್ನ ಪೊಣ್ಣು ಬಂಡಲ್ ಇತ್ತಲಕ್ಕ ಕರಿಬೇಡ ಮಾವ, ಬಲು ಗಾಬರಿಯಾಗುತ್ತೈತೇನು. ಒಳ್ಳೆನ ಪೊಣ್ಣ ಗೊತ್ತಾದ ನಾನು ಇತ್ತಲಡ ಭಯಂಕರ ಉಮಿಲ್ಜುಚ್ಚುನು.
ಹಲೋ.
ಹಲೋ.
ಎಂಕ್ ಮದಿಮೆ ಫಿಕ್ಸ್ ಆಂಡಿ. ನಾನು ಏನ ಮರಪುಲೆ. I miss you Suraj.
ಹೇ, ನಾನು ಸೂರಜ್ ಅತ್ತು, ಗಣರಾಜ್.
ಓ ಈಯಾ? ಈಲ ಏನಾರು ಮರಪುಲ, ಅಂಚನೆ ಸೂರಜ್ಲ ಮರಪೆರ ಮಲ್ಲವ.
ಯಬ್ಬಾ, ಏತ್ ಕಜ ಉಂಡು! ಒಂಜೇ ಒಂಜಿ ಕಜ ಉಪ್ಪೆರ ಬಲ್ಲಿ, ಮಾತದೆತ್ತಿ ಪಿದೈ ಪಾಡು.
ಎಂಕ್ ನಿನ್ನ ದರ್ಪೆರ ಆಪುಜಿ, ಈಯೇ ಬಿದೇ ಬೋಲ. ದೋಸ್ತಿಲೆ, ಒಂಜಿ ವಿಷಯ ಗೊತ್ತುಂಡ? ತೂಯಿನ ಬ್ರೆಟ್ಟಿಗೆ ಕ್ರಶ್ ಆದ್ ಜೆರಾಕ್ಸ್ ಸೆಂಟರ್ದ ಪೊಣ್ಣಗ್ ಲವ್ ಲೆಟರ್ ಬರೆದು ಗುರಿಯೆ. ಆಲ್ ಪನ್ನ ಒಂಜಿ ಒಂಜಿ ಪಾತೆರ, ಅಣ್ಣ ಏತ್ ಕಾಪಿ ಜೆರಾಕ್ಸ್ ಮಂತು ಕೊರಡು. ಈ ಆನುಲ್ನ ಜೀವನನೇ ಈತ್. ನೆತ್ತೆರಿ ಪುನಗ ರಂಬೆನ್ನಾಡ್ನು, ನೆತ್ತೆರಿ ಖಾಲಿಯನಗ ದಾಲಿಂಬೆನ್ನಾಡ್ನು.
ಇಂಚಿನ ಕೆಲವೊಂಜಿ ವಿಷಯಲು ಮಾತ ನಮ್ಮ ಇಂಡಿಯಾಡ್ ಮಾತ್ರ ಸಾಧ್ಯ. ಐಕ್ ಕೆಲವೊಂಜಿ ಎಕ್ಸಾಂಪಲ್ ಪನ್ನಾಗ, ಬೇಲೆಗ್ ಪೋಯರೆ ಬಾತೆರೆಗ್ಲ ಮಸರೆ ಪುನ್ ಅಂಡ ಟೈಮ್ ಕರೆಕ್ಟ್ ಆದ ಬೇಲೆದಡ್ಡೆ ಕೆಲವರು ಒರಲೈತು ದಿಪ್ಪುಜೇರ್. ಗುರ್ತಜ್ಜನ್ನಕ್ಲ ಪಾತೆರ್ರೆ ಬಲ್ಲಿಗೆ ಅಂಡ ಮದ್ಮೆ ಅವಲಿ. ಮೊಬೈಲ್ ಪುಡ್ಯಾರೆ ಬಲ್ಲಿ ಬಂಡದು ಸ್ಕ್ರೀನ್ ಗಾರ್ಡ್ ಪಾಡ್ಬೇರು, ಅಂಡ ತರೆ ಪುಡ್ಯಾರೆ ಬಲ್ಲಿ ಬಂಡದು ಕೆಲವರು ಹೆಲ್ಮೆಟ್ ಪಾಡುಜೇರ್. ಮಾತೆರೆಗ್ಲ ನಾಚಿಕೆ ಜಾಸ್ತಿ, ಅಂಡ ಜನಸಂಖ್ಯೆ ಮಾತ್ರ 147 ಕೋಟಿ. ದೋಸ್ತಿಲೆ, ಬೊಡೆದಿನ ಇಲ್ಲಗ ಬೊಲ್ಪಾಪಿನ ದೀಪ ಅಂದ್ ಪನ್ಪೇರ್. ಎನ್ನ ಪ್ರಕಾರ ಒಂಜಿ ದೀಪನೇ ಇಲ್ಲಗ ಆನಮ್ನೆ ಬೊಲ್ಪಾನಾಗ ಒಂಜಿ ನಾಲೈನ್ ದೀಪ ಇತ್ತುಂಡ ಇಲ್ಲಿ ಎಂಚ ಜಿಗುಬುಗು ಜಿಗುಬುಗು ಪನ್ವಾತ.